ಕಲಿಯುಗದಲ್ಲಿ ವಿಶ್ವಾವಸು ನಾಮ ಸಂವತ್ಸರಕ್ಕೆ ಐದು ಸಾವಿರದ ನೂರ ಇಪ್ಪತ್ತಾರು ವರ್ಷಗಳು ಸಂದವು. ಈಗತ ಕಲಿಯುಗದಲ್ಲಿ ಯುಧಿಷ್ಠಿರ ವಿಕ್ರಮಗಳೆಂಬ ಎರಡು ಶಕಗಳು ಸಂದು ಮೂರನೇ ಶಾಲಿವಾಹನ ಶಕದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ವರ್ಷಗಳು ಸಂದವು. ಈ ವಿಶ್ವಾವಸನಾಮ ಸಂವತ್ಸರದಲ್ಲಿ ಲೋಕದಲ್ಲಿ ಮಳೆಯು ಸರಿಯಾಗಿ ಸುರಿದು ಉತ್ತಮವಾದ ಬೆಳೆ ಸಸ್ಯ ಸಮೃದ್ಧಿ ಉಂಟಾಗಿ ಕೆರೆಗಳ ನದಿಗಳು ತುಂಬಿ ಹರಿಯುತ್ತಾ ಜನರು ಸಮೃದ್ಧಿಯನ್ನು ಪಡೆಯುವರು. ಅಂಗವಂಗ ಮಗಧ ದೇಶಗಳಲ್ಲಿ ರೋಗರುಜಿನಗಳು, ರಾಜಭಯ, ಅಗ್ನಿ ಅಗ್ನಿ ಚೋರಬಾಧೆ, ಯುದ್ಧ ಭೀತಿಗಳು ಉಂಟಾಗುವು. ಸೂರ್ಯನು ರಾಜನಾದ್ದರಿಂದ ಮೇಘಗಳು ಅಲ್ಪವೃಷ್ಟಿಯನ್ನು ಸುರಿಸುವುದರಿಂದ ಭೂಮಿಯಲ್ಲಿ ದವಸ ಧಾನ್ಯಗಳು, ಗೋವುಗಳಲ್ಲಿ ಹಾಲು ಕೂಡ ಅಭಿವೃದ್ಧಿ ಇಲ್ಲದೆ ಜನರು ರೋಗ ಪೀಡೆಗಳಿಂದ ಕಷ್ಟ ನಷ್ಟಗಳು ಉಂಟಾಗುವು. ಈ ವರ್ಷ ಸಂಕ್ರಾಂತಿ ಕಾಲ ಪುರುಷನು ಎಳ್ಳೆಣ್ಣೆ ಮೈಗೆ ಹಚ್ಚಿಕೊಂಡು ಸರಸ್ವತಿ ನದಿಯಲ್ಲಿ ಮಿಂದು ಚೌಕುಳಿ ಬಟ್ಟೆಯನ್ನುಟ್ಟುಕೊಂಡು ಬಾಗಳ ಹೂ ಮುಡಿದು ಚಂದನಾಕ್ಷತೆ ಬೆಳ್ಳಿಯ ಆಭರಣ ಧರಿಸಿ ತಾಮ್ರದ ಪಾತ್ರೆಯಲ್ಲಿ ಭಕ್ಷಾನ್ನವಂಡು ಮದ್ದಳೆಯ ನಿನಾದವನ್ನು ಕೇಳುತ್ತಾ ಹಳದಿ ಕೊಡೆ ಖಡ್ಗವನ್ನು ಕೈಯಲ್ಲಿ ಹಿಡಿದು ಹಂದಿಯನ್ನೇರಿ ನಾಚಿಕೆ ಮೂರಿಂದ ಪೂರ್ವ ದಿಕ್ಕಿಗೆ ತೆರಳುವನು. ಈತನುಂಡ ಪದಾರ್ಥಗಳು ತುಟ್ಟಿಯಾಗಿ ಹೋದ ದಿಕ್ಕಿನ ದೇಶಗಳಲ್ಲಿ ಬಾಧಕಗಳು ಹೆಚ್ಚು. ಈ ವರ್ಷ ಫಲ ಓದುಗರಿಗೆ ಕೇಳುಗರಿಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ನೀಡಲಿ. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವ ಸದ್ಭಾವನಂ ಪ್ರಾಣಭೃತ್ಯಾತ್ಮಂ ಭೂಯಾದಿಶ್ವಸ್ಯ ಮಂಗಲಂ. ಶ್ರೀ ವಿಶ್ವಾಸ ನಾಮ ಸಂವತ್ಸರಾದಿ ಮೇಷಾದಿ ರಾಶಿ ಭವಿಷ್ಯತ್ ಫಲ. ಮೇಷರಾಶಿ, ಈ ವರ್ಷ ದ್ವಾದಶ ಶನಿಯಿಂದ ತಾಪತ್ರಯಗಳು ಕಾರ್ಪಣ್ಯಗಳು ಸಂಭವಿಸಿದರೂ ಗುರುವಿನ ದಯೆ ಧನವೃದ್ಧಿಗೆ ಕಾರಣವಾಗಿ ಕ್ಲೇಶ ಕಡಿಮೆಯಾದೀತು. ವೃಷಭ ರಾಶಿ, ನಿಮಗೆ ಅತ್ಯಂತ ಶುಭಪ್ರದವಾಗಿದೆ. ದ್ವಿತೀಯದ ಗುರು ಲಾಭದ ಶನಿಯಿಂದ ನಿಮ್ಮ ಜೀವನದ ಎಲ್ಲ ಕಾರ್ಯಗಳು ಸಿದ್ಧಿಯಾಗಲಿದೆ. ಮಿಥುನ ರಾಶಿ, ನಿಮಗೆ ಈ ವರ್ಷ ದೈವಾನುಗ್ರಹ ಕಮ್ಮಿ ಇದ್ದರೂ ಜನ್ಮದ ಗುರು, ಹತ್ತರ ಶನಿ, ಒಂಬತ್ತರ ರಾಹುಗಳು ಪ್ರತಿಕೂಲವಾಗಿರುವುದರಿಂದ ಸ್ಥಾನಪಲ್ಲಟ ಇದ್ದರೂ ಶ್ರೀಶಕ್ತಿಯನ್ನು ಧ್ಯಾನಿಸಿ ಪರಿಹಾರ ಸಿಗುತ್ತದೆ. ಕರ್ಕಾಟಕ, ಸಂವತ್ಸರ ಬಹುಶಃ ಅಶುಭ ಫಲಗಳು ಹೆಚ್ಚಾಗಿ ತಂದೊಡ್ಡುವುದು. ಗಣಪತಿ ಆರಾಧನೆಯಿಂದ ವಿಘ್ನಗಳ ಪರಿಹಾರ. ಸಿಂಹರಾಶಿ, ಮಿಶ್ರ ಫಲ ದೊರಕಿದೆ. ಲಾಭದ ಗುರುವಿನ ಅನುಗ್ರಹದಿಂದ ಅತ್ಯುತ್ತಮ ಅನುಭವವನ್ನು ಅನುಭವಿಸಿರಿ. ಅಂತ್ಯದಲ್ಲಿ ಕಾರ್ಯಸಿದ್ಧಿಯಿಂದ ಹರ್ಷ ಪಡುವಿರಿ. ಕನ್ಯಾ ರಾಶಿ, ವರ್ಷಾರಂಭದಲ್ಲಿ ಹಾಗೂ ವರ್ಷ ಮಧ್ಯದಲ್ಲಿ ಏಕಾದಶ ಗುರು ಶುಭಪ್ರದವಾಗಿರುವುದು. ದಶಮದ ಗುರು ಮಿಶ್ರ ಫಲದಾಯಕನು. ತುಲಾರಾಶಿ, ನಿಮಗೆ ಆರಂಭದಲ್ಲಿ ಎಂಟರ ಗುರು ಐದರ ರಾಹುಗಳಿಂದ ಕೆಲಸದಲ್ಲಿ ವಿಘ್ನ ಭಯ. ಸುಬ್ರಹ್ಮಣ್ಯ ಆರಾಧನೆಯಿಂದ ಯಶಸ್ಸು ಪ್ರಾಪ್ತಿ. ವೃಶ್ಚಿಕ ರಾಶಿ, ವರ್ಷಾದಿಯಲ್ಲಿ ಸುಮಾರು ಒಂದೂವರೆ ತಿಂಗಳು ಗುರುವಿನ ಅನುಗ್ರಹದಿಂದ ಉತ್ತಮ ಆರೋಗ್ಯ, ಗೃಹ ಸೌಕರ್ಯ ವೃದ್ಧಿ. ವಿಷ್ಣು ಸಹಸ್ರನಾಮ ನಿತ್ಯ ಪಠಿಸಿದರೆ ಶ್ರೇಯಸ್ಸು. ಧನುರಾಶಿ, ಈ ವರ್ಷ ಆರು ಮತ್ತು ಎಂಟರ ಗುರು ಹಾಗೂ ಸುಖಸ್ಥಾನದ ಶನಿಯಿಂದ ಗ್ರಹದಲ್ಲಿ ಅಶಾಂತಿ. ರುದ್ರನನ್ನು ಆರಾಧಿಸಿದರೆ ಇಷ್ಟಾರ್ಥ ಪಡೆಯುವುದು.
ಮಕರ ರಾಶಿ, ಈ ವರ್ಷ ಮೇ ಮಧ್ಯದವರೆಗೆ ಗುರು ಐದರಲ್ಲಿ ಹಾಗೂ ಅಕ್ಟೋಬರ್ ಹದಿನೆಂಟರಿಂದ ಒಂದೂವರೆ ತಿಂಗಳಲ್ಲಿ ಏಳರಲ್ಲಿಯೂ ಶುಭನು. ಗಣೇಶ ಸ್ಕಂದರ ಸೇವೆಯಿಂದ ಅಭೀಷ್ಟ ಸಿದ್ಧಿ. ಕುಂಭರಾಶಿ, ಈ ವರ್ಷ ನಿಮಗೆ ಮಿಶ್ರ ಫಲದಾಯಕವಾಗಿದೆ. ತ್ರಿಮೂರ್ತಿಗಳ ಆರಾಧನೆಯಿಂದ ತಾಪತ್ರಯ ಪರಿಹಾರ. ಮೀನರಾಶಿ, ವರ್ಷವಿಡೀ ಜನ್ಮದ ಶನಿ, ಮೂರು ಮತ್ತು ನಾಲ್ಕರ ಸಂಚಾರದ ಗುರು, ಜನ್ಮವ್ಯಯದ ರಾಹುವಿನಿಂದಲೂ ಸುಖ ಶಾಂತಿ ಕಡಿಮೆ ಇದ್ದರೂ ಕೂಡ ರುದ್ರ ನವಗ್ರಹ ಸೇವೆಯಿಂದ ಸುಖ ಶಾಂತಿ ನೆಮ್ಮದಿ ದೊರೆಯಲಿ.